ದೇವತೆಗಳಿಗೆ ಇದು ನಿಯಮ. ದೇವತೆಗಳು ಮನುಷ್ಯರಾಗಿ ಅವತಾರ ಮಾಡಿದಾಗ ನರಗಳ ನರರಂತೆ ಪ್ರವೃತ್ತರಾಗಿರಬೇಕು, ನಾವು ಪ್ರವೃತ್ತಿಯನ್ನು ನರರಂತೆ ವರ್ತನೆ ಮಾಡಬೇಕು. ಜ್ಞಾನಾದಿಗಳು ಪೂರ್ಣವಾಗಿರ್ತಕ್ಕಂತಹ ಜ್ಞಾನಾದಿಗಳನ್ನು ಪ್ರಕಟ ಮಾಡದೇನೆ ಜ್ಞಾನ ಬಲ ಮೊದಲಾಗಿರ್ತಕ್ಕಂತಹ ಗುಣಗಳನ್ನು ಪ್ರಕಟ ಮಾಡದೇನೆ ಗುರುಗಳಲ್ಲಿ ಶಿಷ್ಯತ್ವವನ್ನು ಕೂಡ ವಹಿಸುವಂತಹದ್ದು ಒಂದು ವಿಶೇಷವಾಗಿರ್ತಕ್ಕಂತಹ ಧರ್ಮ ಅನ್ನೋದನ್ನು ಹೇಳ್ತಾರೆ. ಹೀಗೆ ಅನೇಕ ವಿಧವಾಗಿರ್ತಕ್ಕಂತಹ ದೇವತೆಗಳಿಗೆ ಮೂಲ ರೂಪ ಹಾಗೂ ಅವತಾರ ರೂಪಗಳಿಗೆ ವ್ಯತ್ಯಾಸವನ್ನು ಹೇಳ್ತಾರೆ. ಇದಾದ ಮೇಲೆ ಇನ್ನೊಂದು ಪ್ರಸಂಗ ಬರ್ತದೆ. ಅವ- ಅವತಾರ ರೂಪಗಳಲ್ಲಿರುವಂತಹ ಕ್ರಿಯೆಗಳು, ಅವುಗಳಲ್ಲಿರುವಂತಹ ಸುಖ ದುಃಖಾದಿಗಳ ಅನುಸಂಧಾನ ಮೂಲ ರೂಪಕ್ಕೆ ಇರ್ತದೆಯೋ ಇಲ್ಲವೋ ಇತ್ಯಾದಿ ಆಗಿರ್ತಕ್ಕಂತಹ ಪ್ರಶ್ನೆಯನ್ನು ಮಾಡಿಕೊಳ್ತಾರೆ. ಅಂಶನೋ ಅಂ ಅಶೇಷ ಸಂಧಾನಂ ಅತ್ಯಲ್ಪಸ್ಯಾಪಿ ವಿದ್ಯತೆ ಭುವಿಜಾತೇನ ಚಾಂಶೇನ ಸುಖ ದುಃಖಾದಿ ತದ್ಗತಂ. ಉಪಮಾಪುರಾಣದಲ್ಲಿ ಹೇಳುವಾಗ ಶ್ರೀಮದಾಚಾರ್ಯರು ಹೇಳ್ತಾರೆ, ಅಂಶಿಯಾಗಿರ್ತಕ್ಕಂತಹ ಈಗ ಇಂದ್ರ ಇದ್ದಾನೆ, ಇಂದ್ರನ ಅಂಶ ಅರ್ಜುನ ಅಥವಾ ಇಂದ್ರನ ಅಂಶ ವಾಲಿ, ಈ ರೀತಿಯಾಗಿ ಅಂಶರಾಗಿರ್ತಕ್ಕಂತಹ ದೇವತೆಗಳಿಗೆ ಅಂಶ ಮಾಡಿರುವಂತಹ ಸಕಲ ವಿಧವಾಗಿರ್ತಕ್ಕಂತಹ ಶಕ್ತಿ ಸಾಮರ್ಥ್ಯಗಳು ದುಃಖ ಸುಖಾದಿಗಳ ಅನುಸಂಧಾನ ಅಂಶಕ್ಕೆ ಇರ್ತದೆ ಅನ್ನೋದನ್ನು ಹೇಳ್ತಾರೆ. ಅಂಶನೋ ಅಶೇಷ ಸಂಧಾನಂ ಅತ್ಯಲ್ಪಸ್ಯಾಪಿ ವಿದ್ಯತೆ ಭುವಿಜಾತೇನ ಚಾಂಶೇನ ಸುಖ ದುಃಖಾದಿ ತದ್ಗತಂ. ಈ ಸುಖ ದುಃಖಾದಿಗಳು ಸ್ವರೂಪಭೂತವಾಗಿರ್ತಕ್ಕಂತಹ ಸುಖ ದುಃಖಾದಿಗಳು
ಪಾದಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಮಾಡ್ತಾ ಇಲ್ಲಿರ್ತಕ್ಕಂತಹ ಅನೇಕ ಜ್ಞಾನಿವರೇಣ್ಯರು, ವಿದ್ವಾಂಸರು, ಆಚಾರ್ಯತ್ರಯರಿಗೂ ನಮಸ್ಕಾರಗಳನ್ನು ಮಾಡ್ತಾ ವಿದ್ವಾಂಸರಿಗೂ ಹಿರಿಯರಿಗೂ ನಮಸ್ಕಾರಗಳನ್ನು ಮಾಡುತ್ತಾ ಭಗವ ಗುರುಗಳ ಆಜ್ಞೆಯಂತೆ ಧ್ಯಾನಂ ನಿಶ್ಚಿತ ತತ್ವಸ್ಯ ಅಂಥೇಳಿ ಶಾಸ್ತ್ರದಲ್ಲಿ ಒಂದು ಮಾತು ಬರ್ತದೆ. ಭಗವಂತನನ್ನು ಧ್ಯಾನ ಮಾಡಬೇಕು ಅಂತ ಹೇಳಿ ಭಾಗವತದ ಆದ್ಯ ಪದ್ಯದಲ್ಲಿ ಸತ್ಯಂ ಪರಂ ಧೀಮಹಿ ಅಂತ ಹೇಳಿ ಧ್ಯಾನ ಮಾಡ್ರಿ ಅಂತ ಹೇಳಿ ವೇದವ್ಯಾಸ ದೇವರು ಆಜ್ಞೆ ಮಾಡಿದ್ದಾರೆ. ಧ್ಯಾನ ಮಾಡಬೇಕು ಅಂತಂದ್ರೆ ಮೊದಲಿಗೆ ತತ್ವ ಅಂತ ಅನ್ನೋದು ಅದು ನಿಶ್ಚಯ ಆಗಬೇಕು. ತತ್ವ ನಿಶ್ಚಯ ಆಗದ ಹೊರತು ಭಗವಂತನ ಧ್ಯಾನ ಮಾಡ್ಲಿಕ್ಕೆ ಬರೋದಿಲ್ಲ. ತತ್ವ ನಿಶ್ಚಯ ಆಗಬೇಕು ಅಂತಂದ್ರೆ ಮೊದಲಿಗೆ ಜ್ಞಾನ ಮಾಡ್ಕೊಳ್ಬೇಕು. ಯಾವ ಜ್ಞಾನ ಮಾಡ್ಕೊಳ್ಳೋದ್ರಿಂದ ತತ್ವ ನಿಶ್ಚಯ ಆಗ್ತದೆ ಅಂತ ಒಂದು ಪ್ರಶ್ನೆ. ಅದಕ್ಕೆ ಒಬ್ಬ ಹಿರಿಯರ ಜ್ಞಾನಿಗಳ ಒಂದು ಮಾತು ಇದೆ.
ತತ್ವನಿರ್ಣಯಮಪ್ರಾಪ್ಯ ತ್ರಯ್ಯಾಂ ಮೀಮಾಂಸಕೋ ಯಥ ಅಂತೇಳಿ ಒಂದು ಮಾತು, ಹಿರಿಯರ ಒಂದು ಮಾತು. ಜ್ಞಾನವನ್ನು ಹೇಗೆ ಪಡೆದುಕೊಳ್ಬೇಕು? ಜ್ಞಾನ ಪಡೆದುಕೊಳ್ಳುವ ಸಂದರ್ಭದಲ್ಲಿ ನಮಗೆ ಸಂಶಯ ಬಂದರೆ, ನಿಶ್ಚಯ ಆಗಿಲ್ಲ ಅಂದ್ರೆ ಏನು ಮಾಡಬೇಕು ಅಂತ ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ, ತತ್ವನಿರ್ಣಯಂ ಅಪ್ರಾಪ್ಯ. ಒಂದು ವೇದವನ್ನು ನಾವು ಅಧ್ಯಯನ ಮಾಡ್ತೀವಿ, ಒಂದು ವೇದ ಮಂತ್ರ ನೋಡ್ತೇವೆ, ಅದನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ಪ್ರಯತ್ನ ಮಾಡ್ತೇವೆ. ಆ ಪ್ರಯತ್ನ ಮಾಡಬೇಕಾದ್ರೆ ಅನೇಕ ಸಂಶಯಗಳು ಬಂದ್ಬಿಡುತ್ತೆ. ಯಾವ ಸಂದರ್ಭದಲ್ಲಿ ಈ ಶಬ್ದ ಪ್ರಯೋಗ ಮಾಡಿದ್ರು, ಈ ಶಬ್ದಕ್ಕೆ ಏನು ಅರ್ಥ ಮಾಡಬೇಕು, ಹೀಗೆ ನಾನಾ ವಿಧವಾದ ಸಂಶಯಗಳು ಬಂದಾಗ ಅದಕ್ಕೇನು ಮಾಡಬೇಕು? ಅದಕ್ಕೆ ದೊಡ್ಡವರು ಹೇಳ್ತಾರೆ, ತ್ರಯ್ಯಾಂ ಮೀಮಾಂಸಕೋ ಯಥಾ. ವೇದಗಳ ಅರ್ಥಗಳನ್ನು ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕಾದ್ರೆ ಮಾಡುವಾಗ ನಮಗೆ ತತ್ವನಿರ್ಣಯ ಆಗುವುದಿಲ್ಲ, ಅನೇಕ ಸಂಶಯಗಳು ಹುಟ್ಟುಬರುತ್ತೆ. ಅದಕ್ಕೆ ಮೀಮಾಂಸಕೋ ಯಥ ಅಂತ ಹೇಳಿ ಒಂದು ದೃಷ್ಟಾಂತ ಕೊಡ್ತಾರೆ. ಮೀಮಾಂಸಕ ಅಂತಂದ್ರೆ ಬ್ರಹ್ಮಮೀಮಾಂಸ ಅಂತ. ಹೀಗಾಗಿ ಬ್ರಹ್ಮಮೀಮಾಂಸಾ ಶಾಸ್ತ್ರ ಅಂದ್ರೆ ಬ್ರಹ್ಮಸೂತ್ರಗಳು. ಈ ಬ್ರಹ್ಮಸೂತ್ರಗಳನ್ನು ನಾವು ಯಾವಾಗ ನಾವು ಅಧ್ಯಯನ ಮಾಡ್ತೀವಿ, ಆವಾಗ ಆ ವೇದಗಳ ಅರ್ಥಗಳಲ್ಲಿ ಬರ್ತಕ್ಕಂತಹ ಅನೇಕ ಸಂಶಯಗಳನ್ನು ನಾವು ಪರಿಹಾರ ಮಾಡ್ಕೊಳ್ಳಿಕ್ಕೆ ಬರ್ತದೆ. ಯಾವಾಗ ಬ್ರಹ್ಮಸೂತ್ರಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಅಂತಂದ್ರೆ ಬಹಳ ಕಠಿಣ. ಯಾಕಂದ್ರೆ ಕೆಲವೇ ಅಕ್ಷರಗಳಲ್ಲಿ ಸಾವಿರಾರು ಅರ್ಥಗಳನ್ನು ತುಂಬಿ ವೇದವ್ಯಾಸ ದೇವರು ಆ ಸೂತ್ರಗಳನ್ನು ರಚನೆ ಮಾಡಿರ್ತಾರೆ. ಆದ್ದರಿಂದ ಅಂತಹ ಕಠಿಣವಾದ ಸೂತ್ರಗಳ ಅರ್ಥ ಆಗಬೇಕು ಅಂತಂದ್ರೆ, ವೇದವ್ಯಾಸ ದೇವರ ಅನುಗ್ರಹ ಆಗಬೇಕು ಅಂದ್ರೆ ಅವರ ಶಿಷ್ಯರಾದ ಆಚಾರ್ಯರ ಮಧ್ವಾಚಾರ್ಯರ ಅನುಗ್ರಹ ಆಗಬೇಕು. ಮಧ್ವಾಚಾರ್ಯರ ಅನುಗ್ರಹ ಆಗಬೇಕು ಅಂದ್ರೆ ಅವರು ಬರೆದಿರ್ತಕ್ಕಂತಹ ಗ್ರಂಥಗಳನ್ನು ಓದಬೇಕು. ಅಂದ್ರೆ ಅನುವ್ಯಾಖ್ಯಾನ, ಭಾಷ್ಯ ಇತ್ಯಾದಿ ಗ್ರಂಥಗಳನ್ನು ಅಧ್ಯಯನ ಮಾಡಬೇಕು. ಅವರ ಗ್ರಂಥಗಳ ಅಧ್ಯಯನ ಮಾಡಬೇಕು, ಅದು ಅರ್ಥ ಆಗಬೇಕು ಅಂತಂದ್ರೆ ಅವರ ಶಿಷ್ಯರಾದ ಟೀಕಾಕೃತ್ಪಾದರ ಜಯತೀರ್ಥರ ಅನುಗ್ರಹ ಆಗಬೇಕು, ಅವರು ಬರೆದಿರ್ತಕ್ಕಂತಹ ಗ್ರಂಥಗಳ ಅಧ್ಯಯನ ಆಗಬೇಕು. ಅವರು ಬರೆದಿರ್ತಕ್ಕಂತಹ ಸುಧಾದಿ ಗ್ರಂಥಗಳ ಜ್ಞಾನ ಆಗಬೇಕು ಅಂತಂದ್ರೆ ಮತ್ತೆ ವ್ಯಾಖ್ಯಾನಕಾರರ, ಟಿಪ್ಪಣಿಕಾರರ, ಅನೇಕ ಜ್ಞಾನಿಗಳ, ನಮ್ಮ ಗುರುಗಳ ಒಂದು ವಿಶೇಷ ಅನುಗ್ರಹ ಆಗಬೇಕು. ಹೀಗೆ ಇಷ್ಟೆಲ್ಲ ಜ್ಞಾನಿಗಳ, ದೇವತೆಗಳ, ಭಗವಂತನ ಅನುಗ್ರಹ ಅಂತ ಅನ್ನೋದಾಯಿತು ಅಂತಂದ್ರೆ ಆವಾಗ ಬ್ರಹ್ಮಸೂತ್ರದ ಅರ್ಥ ಆಗತ್ತೆ. ಆ ಬ್ರಹ್ಮಸೂತ್ರಗಳ ಅರ್ಥದಿಂದ ನಮಗೆ ವೇದಗಳ ಅರ್ಥ ಅಂತ ಅನ್ನೋದನ್ನು ನಾವು ಮಾಡಿಕೊಳ್ಳಿಕ್ಕೆ ಬರ್ತದೆ. ಹಾಗಾದ್ರೆ ಇದರಲ್ಲಿ ಯಾವುದು ಮೊದಲು ಅಂತ ಪ್ರಶ್ನೆ. ಶಾಸ್ತ್ರಾಧ್ಯಯನ ಅಂದ್ರೆ ಬ್ರಹ್ಮಸೂತ್ರ ಮೊದಲಾದ ಗ್ರಂಥಗಳ ಅಧ್ಯಯನ ಮೊದಲು, ಅಥವಾ ವೇದಗಳ ಅರ್ಥವನ್ನು ಮಾಡ್ಲಿಕ್ಕೆ ಹೋದಾಗ ಬಂದ ಸಂಶಯ ಪರಿಹಾರಕ್ಕಾಗಿ ಶಾಸ್ತ್ರಾಧ್ಯಯನ ಮಾಡೋದು ಅಂತ, ಯಾವುದು ಮೊದಲು ಅಂತ ಒಂದು ಪ್ರಶ್ನೆ ಬರ್ತದೆ. ಅದಕ್ಕೆ ಆಚಾರ್ಯರು ಒಂದು ಸಂದರ್ಭದಲ್ಲಿ ಉತ್ತರ ಹೇಳ್ತಾರೆ, ಚತುರ್ವೇದ ಸಂಸ್ಕಾರವತಾಮೇವ ಬ್ರಹ್ಮವಿದ್ಯಾಯಾಮ ಅಧಿಕಾರ. ಒಬ್ಬ ಬ್ರಾಹ್ಮಣನಾದವನು ಅಪರೋಕ್ಷ ಜ್ಞಾನ ಪಡಿಬೇಕು ಅಂತಂದ್ರೆ ಮೊದಲಿಗೆ ವೇದಾಧ್ಯಯನವನ್ನು ಮಾಡಬೇಕು.
ವೇದ ಇದು ನಾಲ್ಕು ವೇದಗಳಿಂದ ಕೂಡಿದೆ. ಹೀಗಾಗಿ ನಾಲ್ಕು ವೇದಗಳ ಸಂಸ್ಕಾರ ಅಂತನ್ನೋದು ಯಾವ ಬ್ರಾಹ್ಮಣನಿಗಿರ್ತದೆ ಅವನು ಶಾಸ್ತ್ರಾಧ್ಯಯನಕ್ಕೆ ಅಧಿಕಾರ ಅಧಿಕಾರಿ ಆಗ್ತಾನೆ, ಅರ್ಹನಾಗ್ತಾನೆ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ಇವತ್ತಿನ ಕಾಲಕ್ಕೆ ನಾವು ನಾಲ್ಕು ವೇದಗಳನ್ನು ಅಧ್ಯಯನ ಮಾಡುವಷ್ಟರೊಳಗೆ ವಯಸ್ಸು ಮುಗಿತಾ ಬಂದ್ಬಿಡುತ್ತೆ. ವಯಸ್ಸು ಮುಗಿತಾ ಬಂದಂತೆ ಯೌವನ ಬಂದು ಮುಂದೆ ಆ ಶಾಸ್ತ್ರಾಧ್ಯಯನಕ್ಕೆ ಬುದ್ಧಿ ಅಂತ ಅನ್ನೋದು ಕಡಿಮೆ ಆಗ್ಬಿಡುತ್ತೆ, ಬಹಳ ಕಷ್ಟ. ಅದಕ್ಕೆ ಶ್ರೀಮದಾಚಾರ್ಯ ಒಂದು ಅವಕಾಶ ಮಾಡಿಕೊಡ್ತಾರೆ, ಸ್ವವೇದ ವ್ರತಯುಕ್ತಸ್ಯ ನಾವೇದ ವ್ರತಿನ ಕ್ವಚಿತ್. ಅದಕ್ಕೆ ನಾಲ್ಕು ವೇದ ಅಧ್ಯಯನ ಆಗಲಿಲ್ಲ ಅಂದರೂ ಕೂಡ ಕನಿಷ್ಠ ಪಕ್ಷ ನಿಮ್ಮ ನಿಮ್ಮ ಶಾಖೆ ಒಂದು ವೇದ ಸ್ವಶಾಖ ಅಧ್ಯಯನ ಆದರೂ ಕೂಡ ಇದು ಮಾಡಬೇಕು ಅಂತ ಆಚಾರ್ಯರು ನಿರ್ಣಯ ಹೇಳ್ತಾರೆ. ಈ ಅಧಿಕ ಮಾಸದಲ್ಲಿ ನೀವೆಲ್ಲ ಅನೇಕ ಬಾರಿ ಕೇಳಿರ್ತೀರಿ, ಅಧಿಕ ಮಾಸವನ್ನು ಯಾವುದೇ ಒಂದು ವ್ರತ ಆದರೂ ಮಾಡೇ ಅಧಿಕ ಮಾಸ ಮುಗಿಸ್ಬೇಕಂತ. ಯಾವ ಒಂದು ವ್ರತನೂ ಮಾಡದೆ ಅಧಿಕ ಮಾಸ ಮಾಡಿದ್ರೆ ಅವನು ಮಹಾನರಕಕ್ಕೆ ಹೋಗ್ತಾನೆ ಅಂತ ಹೇಗೆ ಅಧಿಕ ಮಾಸದಲ್ಲಿ ವರ್ಣನೆ ಮಾಡ್ತಾರೆ, ಹಾಗೆ ಬ್ರಾಹ್ಮಣನಾದವನು ಕೂಡ ಒಂದು ವೇದವನ್ನು ನಾನು ಅಧ್ಯಯನ ಮಾಡದೇನೆ ಈ ಬ್ರಾಹ್ಮಣ್ಯವನ್ನು ನಾನು ಮುಗಿಸ್ತೇನೆ, ಈ ದೇಹವನ್ನು ಮುಗಿಸ್ತೇನೆ ಅಂತ ಮಾಡಬಾರ್ದಂತ ಅದನ್ನು ಆಚಾರ್ಯ ಹೇಳ್ತಾರೆ. ಸುವೇದ ವ್ರತಯುಕ್ತಸ್ಯ ನಾವೇದ ವ್ರತಿನ ಕ್ವಚಿತು. ವೇದ ಮಾಡದೆ, ವೇದಾಧ್ಯಯನ ಮಾಡದೇನೆ ನಾನು ಮತ್ತೆ ಆ ಜೀವನವನ್ನು ಮುಗಿಸ್ತೇನೆ ಅಂತ ಹೇಳೋಂಗಿಲ್ಲ. ಹೀಗಾಗಿ ವೇದಾಧ್ಯಯನ ಅಂತ ಅನ್ನೋದು ಸಾಮಾನ್ಯವಾಗಿ ಅಧ್ಯಯನ ಮಾಡಬೇಕು. ಆದಮೇಲೆ ಆ ಅಧ್ಯಯನ ಮಾಡಿದ ವೇದಗಳ ಅರ್ಥವನ್ನು ನಿರ್ಣಯ ಮಾಡೋದಕ್ಕೋಸ್ಕರವಾಗಿ ಮುಂದೆ ಶಾಸ್ತ್ರಾಧ್ಯಯನ ಅಂತ ಅನ್ನೋದನ್ನು ಮಾಡಬೇಕು. ಹೀಗೆ ಅಂತೂ ವೇದ ವೇದಾರ್ಥಗಳು ಇವೆರಡೂ ಕೂಡ ಪ್ರತಿಯೊಬ್ಬ ಬ್ರಾಹ್ಮಣನಿಗೆ, ವೈಷ್ಣವರಿಗೆ ಇದು ಅತ್ಯಂತ ಪ್ರಧಾನವಾದದ್ದು ಅನ್ನೋದನ್ನ ನಾವು ಅನೇಕ ಜ್ಞಾನಿಗಳ ಮುಖದಿಂದ ನಾವು ಶ್ರವಣ ಮಾಡ್ತಾ ಇದ್ದೇವೆ. ವೇದಾರ್ಥಗಳನ್ನು ನಿರ್ಣಯ ಮಾಡಬೇಕಾದರೆ ಶಾಸ್ತ್ರಗಳ ಅಧ್ಯಯನ ಮಾಡಿದ ನಂತರದಲ್ಲಿ ತತ್ವ ನಿಶ್ಚಯ ಮಾಡಿಕೊಂಡು ಆದ ಮೇಲೆ ನಾವು ಒಂದೊಂದು ವೇದಗಳನ್ನು ಅಧ್ಯಯನ ಅಧ್ಯಯನ ಮಾಡಿದ ಒಂದೊಂದು ವೇದಗಳ ಅರ್ಥವನ್ನು ನಾವು ಅಲ್ಲಿ ನಿಶ್ಚಯ ಮಾಡಿಕೊಂಡು ಆದ ಮೇಲೆ ಭಗವಂತನ ಧ್ಯಾನವನ್ನು ಮಾಡಬೇಕು. ಇಷ್ಟೆಲ್ಲ ಹಿನ್ನೆಲೆಯಲ್ಲೇನೆ ವೇದವ್ಯಾಸ ದೇವರು ಸತ್ಯಂ ಪರಂ ಧೀಮಹಿ, ನೀವೆಲ್ಲ ಧ್ಯಾನ ಮಾಡ್ರಿ ಧ್ಯಾನ ಮಾಡ್ರಿ ಅಂತ ಹೇಳಿದ್ದು. ಧ್ಯಾನ ಮಾಡಬೇಕು ಅಂದ್ರೆ ನೀವೆಲ್ಲರೂ ತತ್ವ ನಿಶ್ಚಯ ಮಾಡಿಕೊಂಡು ವೇದಗಳ ಮೂಲಕವಾಗಿ ನನ್ನನ್ನು ಪಡೆಯಿರಿ. ವೇದೈಶ್ಚ ಸರ್ವೈಹಿ ಅಹಮೇವ ವೇದ್ಯ ವೇದಾಂತಕೃತ್ ವೇದ ವಿದೇವ ಚಾಹಂ ಅಂತೇಳಿ ಕೃಷ್ಣನ ಮುಖದಿಂದ ಬಂದಿರತಕ್ಕಂಥ ಏನು ಒಂದು ವಾಣಿ ಇದೆ, ಆ ಮಾತಿಗೆ ಅರ್ಥ ಅಂತೂ ವೇದಗಳಿಂದಲೇನೆ ನಾನು ಪಡೆಯಬೇಕು, ನನ್ನ ಒಂದು ಅಪರೋಕ್ಷ ಜ್ಞಾನವನ್ನು ಪಡೆಯಬೇಕು. ಹಾಗಾದ್ರೆ ವೇದ ವೇದಾರ್ಥಗಳು ಇವೆರಡು ಅತ್ಯಂತ ಪ್ರಧಾನವಾಗಿರ್ತಕ್ಕಂತಹದ್ದು. ಅಂತಹ ಆ ವೇದಗಳು, ಅನಂತ ವೇದಗಳು, ಆ ಅನಂತ ವೇದಗಳಿಂದ ಭಗವಂತ ಪ್ರತಿಪಾದ್ಯನಾಗಿರ್ತಕ್ಕಂಥವನು. ಅದರಲ್ಲಿ ಒಂದು ವೇದ ಮಂತ್ರದ ಒಂದು ಅನುಸಂಧಾನವನ್ನು ಗುರುಗಳ ಪಾದಾರವಿಂದಗಳ ಒಂದು ಸನ್ನಿಧಾನದಲ್ಲಿ, ರಾಮದೇವರ ಸನ್ನಿಧಾನದಲ್ಲಿ ನಾವು ಚಿಂತನೆ ಮಾಡೋಣ ಅಂತ ಹೇಳ್ತಾ, ಬೃಹತಿ ಸಹಸ್ರದಲ್ಲಿ ವಿಶ್ವಾಮಿತ್ರ ಋಷಿಗಳು ಭಗವಂತನನ್ನು ವಿಶೇಷವಾಗಿ ಸ್ತೋತ್ರ ಮಾಡ್ತಾರೆ. ಆ ಸಾವಿರ ಮಂತ್ರಗಳಲ್ಲಿ ಒಂದಾಗಿರ್ತಕ್ಕಂತಹದ್ದನ್ನು ನಾವು ಈ ಸಂದರ್ಭದಲ್ಲಿ ಚಿಂತನೆ ಮಾಡೋಣ.